Hi hello ಎಲ್ರಿಗೂ ನಮಸ್ಕಾರ, welcome back to my channel. ಸ್ನೇಹಿತರೆ, ತಮ್ನೈಲ್ ನೋಡಿರ್ತೀರಾ, ಇವತ್ತು ಲೆಸನ್ ನಂಬರ್ ಟೂ ಅಂದರೆ ಪಾಠ ಎರಡು. ಚೈನ್ ಸ್ಟಿಚ್ ಹಾಕಿ ಅದ್ರ ಮೇಲೆ ಡಬಲ್ ಕ್ರೋಶೆ ವರ್ಕ್ನ ಪರ್ಫೆಕ್ಟ್ ಆರ್ಚಲ್ಲಿ ಬರೋದು ಹೇಗೆ ಅಂತ ನೋಡೋಣ. ಅದಕ್ಕೂ ಮುಂಚೆ ತುಂಬ ಜನ ಈ ರೀತಿ ಕ್ರೋಶ ನೀಡಲ್ಸ್ನ ಹೇಗೆ ಇಟ್ಕೊಳ್ಳೋದು ಅಂತ ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬಲ್ಲಿ ಕಮೆಂಟ್ ಮಾಡಿ ಕೇಳ್ತಿದ್ದೀರಾ. ಅವ್ರಿಗೆ ನೋಡಿ, ನಾನು ಈ ರೀತಿ ಒಂದು ಹಳೇದು ಜ್ಯುವೆಲ್ರಿ ಬಾಕ್ಸ್ ಇದೆ, ಅದರೊಳಗಡೆ ನಾನು ಇಟ್ಕೊತೀನಿ. ಇನ್ ಕೇಸ್ ಇಲ್ಲ ಅಂದರೆ ಸ್ಪೆಕ್ಸ್ ಬಾಕ್ಸ್ ಇರ್ಬೋದು, ಇಲ್ಲ ನಿಮ್ಮ ಮಕ್ಳದು ಹಳೆ ಜಾಮೆಟ್ರಿ ಬಾಕ್ಸ್ ಇರ್ಬೋದು, ಅದ್ರಲ್ಲಿ ಹಾಕಿಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಪೌಚ್ ಅಥವಾ ಪರ್ಸಲ್ಲಿ ಹಾಕಿಡಬೇಡಿ. ಮಕ್ಳ ಕೈಗೆ ಸಿಕ್ಕಿದ್ರೆ ಕೈ ಚುಚ್ಕೊಳ್ಳೋವಂಥ ಚಾನ್ಸಸ್ ಇರುತ್ತೆ. ಸೊ ಡಿಸೈನ್ ಸ್ಟಾರ್ಟ್ ಮಾಡೋಣ. ನೋಡಿ, ಆರೇಳೆ ದಾರ ತೊಗೊಂಡಿದ್ದೀನಿ, ಸಿಲ್ಕ್ ಥ್ರೆಡ್ಡು. ಇದನ್ನು ಗಂಟಾಕಿ ಇಟ್ಕೊಂಡಿದ್ದೀನಿ. ಮತ್ತು ನೀಡಲ್ ನಂಬರ್ ಟೆನ್, ಹತ್ತನೇ ನಂಬರ್ ಕ್ರೋಶನ ತೊಗೊಂಡಿದ್ದೀನಿ. ಮೊದಲು ದಾರನ ಹಿಂದೆ ಇಟ್ಕೊಂಡು ಮುಂದೆ ಫ್ಯಾಬ್ರಿಕ್ನ ಇಟ್ಕೋಬೇಕು. ನೀವೇನು ವರ್ಕ್ ಮಾಡ್ತಿರ್ತೀರಾ, ಕರ್ಚೀಫೋ ದುಪ್ಪಟ್ಟನೋ ಅಥವಾ ಸೀರೆನೋ ಮುಂದೆ ಇಟ್ಕೊಂಡು ನೋಡಿ, ಸೀರೆ ಅಂದರೆ ಫ್ಯಾಬ್ರಿಕ್ಕಿಂದ ನೀಡಲ್ನ ಇನ್ಸರ್ಟ್ ಮಾಡಿ ದಾರಾನ ಎಳ್ಕೊಂಡು ಐದು ಚೈನ್ ಸ್ಟಿಚ್ ಹಾಕೊಳ್ಳಿ. ಎರಡು, ಮೂರು, ನಾಲ್ಕು, ಐದು. ಐದು ಚೈನ್ ಸ್ಟಿಚ್ನ ಹಾಕ್ಕೊಂಡು ನೋಡಿ ಈ ರೀತಿ ಬೆಂಡ್ ಮಾಡ್ಕೊಳ್ಳಿ ಸೈಡ್ಗೆ, ನಿಮ್ಮ ಎಡಗಡೆಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಸ್ಯಾರಿ ಒಳಗಡೆ ಸಿಂಗಲ್ ಸ್ಟಿಚ್ನ ಹಾಕೊಳ್ಳಿ. ತುಂಬ ಸಿಂಪಲ್ಲು, ನಿಮಗೆ ಹಾಕ್ತಾ ಹಾಕ್ತಾ ಬರುತ್ತೆ, ಟ್ರೈ ಮಾಡಿ. ಈ ರೀತಿ ಹಾಕೊಂಡ್ಮೇಲೆ ಮತ್ತೆ ಆರು ಚೈನ್ನ ಹಾಕ್ಕೊಳ್ಳಿ. ಮೂರು, ನಾಲ್ಕು, ಐದು, ಆರು, ಆರು ಚೈನ್ನ ಹಾಕೋಬೇಕು. ಫಸ್ಟು ಐದು ಚೈನ್ ನಾವೇನಕ್ಕೆ ಹಾಕಿದ್ದು ಅಂದರೆ ಕುಚ್ಚು ಹಾಕೋದಕ್ಕೆ, ಜಾಗ ಬಿಡೋಕ್ಕೆ. ಮತ್ತು ಆರು ಚೈನ್ನ ಹಾಕ್ಕೊಂಡು ಸ್ವಲ್ಪ ಹತ್ರ ಈ ಕಡೆಗೆ ಒಂದು ಯು ಶೇಪಲ್ಲಿ ಬೆಂಡ್ ಆಗೋ ರೀತಿ ನೋಡಿ ಸ್ಯಾರಿಗೆ ಟಕ್ ಮಾಡ್ಕೊಳ್ಳಿ. ಅದಾದಮೇಲೆ ಮತ್ತೆ ಐದು ಚೈನ್ ಹಾಕ್ಕೊಳ್ಳಿ. ಮೂರು, ನಾಲ್ಕು, ಐದು, ಐದು ಚೈನ್ ಹಾಕ್ಕೊಂಡು ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಪಿನ್ ಮಾಡ್ಕೊಳ್ಳಿ. ಕನ್ಫ್ಯೂಸ್ ಆಗಬೇಡಿ, ಅರ್ಥ ಆಗಿಲ್ಲ ಅಂದರೆ ಒಂದಕ್ಕೆ ಎರಡು ಸತಿ ವಿಡಿಯೋನ ಪಾಸ್ ಮಾಡಿ ನೋಡಿ. ಫಸ್ಟು ಐದು ಚೈನ್ನ ಹಾಕಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಲಾಕ್ ಮಾಡ್ಕೋಬೇಕು. ಆಮೇಲೆ ಆರು ಚೈನ್ನ ಹಾಕಿ ಯು ಶೇಪ್ ಕ್ರಿಯೇಟ್ ಆಗೋ ರೀತಿ ಅದನ್ನು ಸ್ವಲ್ಪ ಹತ್ರಕ್ಕೆ ಹಿಂಗಿಟ್ಟು ನೋಡಿದ್ರೆ ಅರ್ಧಕ್ಕೆ ಅಂತ ಗೊತ್ತಾಗುತ್ತೆ. ಆ ರೀತಿ ಅರ್ಧಕ್ಕೆ ಇದನ್ನ ಈ ರೀತಿ ಪಿನ್ ಮಾಡ್ಕೋಬೇಕು. ಅಂದರೆ ಸಿಂಗಲ್ ಕ್ರೋಶೆ ಮಾಡಿಕೊಂಡು ಮತ್ತೆ ಐದು ಚೈನು. ಸೊ ಸ್ಯಾರಿ ಸ್ಟಾರ್ಟಿಂಗು ಮತ್ತು ಸ್ಯಾರಿ ಎಂಡಿಂಗಲ್ಲಿ ಕುಚ್ಚು ಹಾಕೋದಕ್ಕೆ ಐದು ಚೈನ್ ಬರೋ ರೀತಿ ನೀವು ಈ ಸಿ ಈ ಫಸ್ಟ್ ಸ್ಟೆಪ್ನ ವರ್ಕ್ ಮಾಡ್ಕೋಬೇಕು. ನೋಡಿದ್ರಲ್ಲ, ನೋಡಿ ಆ ಕಡೆ ಈ ಕಡೆ ಐದು ಚೈನ್ ಸ್ಟಿಫ್ ಆಗಿದೆ, ಮಧ್ಯೆ ಹಾಕಿರೋ ನಾವು ಸಿಕ್ಸ್ ಚೈನು you ಶೇಪಲ್ಲಿದೆ. ಆಮೇಲೆ ಫ್ಯಾಬ್ರಿಕ್ನ ಟರ್ನ್ ಮಾಡಿಕೊಂಡು ಒಂದ್ಸತಿ ಚೈನ್ ಹಾಕ್ಕೊಂಡು ಈ ಚೈನ್ ಏನಿರುತ್ತಲ್ಲ ಐದು ಚೈನು, ಅದ್ರ ಒಳಗಡೆ ನಾವು ಮೂರು ಸಲ ಸಿಂಗಲ್ ಕ್ರೋಶೆಟ್ನ ಮಾಡ್ಕೋಬೇಕು. ಎರಡು ಸತಿ, ಮೂರು ಸತಿ, ಮೂರು ಸತಿ ಸಿಂಗಲ್ ಕ್ರೋಶೆಟ್ ಮಾಡ್ಕೊಂಡ್ಮೇಲೆ ನೀಡಲ್ ಮೇಲೆ ಒಂದ್ಸತಿ ದಾರ ತಗೊಂಡು ನಾವೇನು ಆರು ಚೈನ್ ಹಾಕಿರ್ತೀವಲ್ಲ ಅದ್ರೊಳಗಡೆ ನೀಡಲ್ ಇನ್ಸರ್ಟ್ ಮಾಡಿ ದಾರ ಎಳ್ಕೊಂಡು ನೋಡಿ, ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು ಈ ರೀತಿ ಕಂಬಗಳನ್ನ ಹಾಕೋಬೇಕು.
ಹನ್ನೆರಡರಿಂದ ಹದಿನಾಲ್ಕು ಕಂಬನ ನಾವು ಹಾಕೋಬಹುದು. ನೀವು ಚೈನು ಎಷ್ಟು ಗ್ಯಾಪ್ ಬಿಟ್ಟಿರ್ತೀರ, ಎಷ್ಟು ಲೂಸ್ ಬಂದಿರತ್ತೆ ನೋಡಿಕೊಂಡು ಫಿಲ್ ಮಾಡ್ಕೊಳ್ಳಿ. ನನಗೆ ಹದಿನಾಲ್ಕು ಕಂಬ ಬಂದಿದೆ. ಅಂದರೆ ಹದಿನಾಲ್ಕು ಕಂಬ ನಾನು ಯೂಶಲಿ ಹಾಕೋದೇ ಹದಿನಾಲ್ಕು ಕಂಬ. ಸೊ ಹದಿನಾಲ್ಕು ಕಂಬನ ನಾನು ಇದರಲ್ಲಿ ವರ್ಕ್ ಮಾಡ್ಕೋತೀನಿ. ನೋಡಿ, ನೀಡಲ್ ಮೇಲೆ ದಾರ ತಗೊಂಡು ದಾರದೊಳಗಡೆ ಇನ್ಸರ್ಟ್ ಮಾಡಿ ಎರಡರಲ್ಲಿ ಒಂದು ಎರಡರಲ್ಲಿ ಒಂದು
ಈ ರೀತಿ ಹಾಕೊಳ್ಳಿ. ಜಾಸ್ತಿ ಟೈಟು ಮತ್ತು ಜಾಸ್ತಿ ಲೂಸ್ ಬಿಡೋಕೆ ಹೋಗಬೇಡಿ. ಒಂದೇ ಸಮಕ್ಕೆ ಕಂಬ ಹಾಕೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಾವು ಸ್ಟಾರ್ಟಿಂಗಿಂದ ಏನು ಪ್ರಾಕ್ಟೀಸ್ ಮಾಡ್ತೀವೋ ಅದೇ ನಮಗೆ ರೂಢಿ ಆಗೋದು. ಸೊ ಕಂಬ ಹಾಕಬೇಕಾದ್ರೆ ಆ ದಾರನ ಹೇಗೆ ಲೂಸ್ ಬಿಡಬೇಕು, ಟೈಟ್ ಮಾಡಬೇಕು ಅನ್ನೋದನ್ನ ನೀವು ಕಲಿಯೋದೇ ಇಲ್ಲಿ. ಸೊ ನೋಡಿಕೊಂಡು ಕ್ಲೀನಾಗಿ ಸ್ಟಿಫಾಗಿ ಕಂಬಗಳನ್ನ ಹಾಕೊಳ್ಳಿ. ಎಷ್ಟು ಸ್ಟಿಫಾಗಿ ಹಾಕ್ತಿರೋ ಅಷ್ಟು ನೀಟ್ ಫಿನಿಶಿಂಗ್ ಬರುತ್ತೆ. ಹಂಗನ್ಬಿಟ್ಟು ತುಂಬ ಟೈಟಾಗೆಲ್ಲ ಹಾಕಕ್ಕೆ ಹೋಗಬೇಡಿ. ಒಂದು ಕಂಬ ಟೈಟ್ ಆಗಿ ಒಂದು ಕಂಬ ಲೂಸ್ ಆದರೂ ಫ್ಲವರ್ ಥರ ಬಂದ್ಬಿಡುತ್ತೆ. ಸೊ ನೋಡಿಕೊಂಡು ಒಂದೇ ಸಮಕ್ಕೆ ಕಂಬನ ಹಾಕಕ್ಕೆ ಟ್ರೈ ಮಾಡಿ. ನೋಡಿ, ಇಲ್ಲಿ ನಾನು ಹಾಕಿದ್ದೀನಿ, ಎಲ್ಲೂ ಒಂದು ಲೂಸ್ ಬಂದಿಲ್ಲ, ಒಂದು ಟೈಟ್ ಆಗಿಲ್ಲ, ಒಂದೇ ಸಮಕ್ಕೆ ಬಂದಿದೆ. ಸೊ ಆ ರೀತಿ ನೀವು ಕೂಡ ಹಾಗೇನೆ ಪ್ರಾಕ್ಟೀಸ್ ಮಾಡಿ ಕಂಬನ ಹಾಕೊಳ್ಳಿ. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ಸೊ ಸೂಜಿ ಮೇಲೆ ದಾರ ತಗೊಂಡು ಆ ಲೂಪ್ ಒಳಗಡೆ ಇನ್ಸರ್ಟ್ ಮಾಡಿ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಈ ರೀತಿ ಮಾಡಿ ಇದನ್ನ ಡಬಲ್ ಕ್ರೋಶೆಟ್ ಅಂತ ಕರೀತಾರೆ. ಸೊ ನೋಡಿ, ಈಗ ನಾನು ಲೆಕ್ಕ ಹಾಕ್ತಾ ಇದ್ದೀನಿ ನಾನು ಎಷ್ಟು ಕಂಬ ಹಾಕಿದ್ದೀನಿ ಅಂತ. ಸೊ ಇನ್ನೂ ಒಂದು ಮೂರು ಕಂಬನ ನಾನು ಇದ್ರಲ್ಲಿ ವರ್ಕ್ ಮಾಡ್ಬೇಕಾಗತ್ತೆ. ಲೆಕ್ಕ ಹಾಕೊಂಡು ಪ್ರತಿ ಕಂಬಗಳನ್ನ ಪ್ರತಿ ಲೂಪಲ್ಲಿ ಅಷ್ಟಷ್ಟೇ ಬರೋ ರೀತಿ ಹಾಕೊಳ್ಳಿ. ಏನಕ್ಕೆ ಅಂದ್ರೆ ಒಂದು ನೀವು ಮಿಸ್ ಮಾಡಿದ್ರು ಒಂದು ಕಂಬ ದೊಡ್ಡದಾಗಿ ಕಾಣುತ್ತೆ, ಒಂದು ಆರ್ಚು, ಇನ್ನೊಂದು ಆರ್ಚು ಚಿಕ್ಕದಾಗಿ ಕಾಣುತ್ತೆ. ಸೊ ನೋಡಿ, ಅದನ್ನ ಹಾಕಾದ್ಮೇಲೆ ನಾವು ಐದು ಚೈನ್ ಏನ್ ಹಾಕಿರ್ತೀವಲ್ಲ ಅಲ್ಲಿಗೆ ಡೈರೆಕ್ಟ್ ಆಗಿ ಸಿಂಗಲ್ ಕ್ರೋಶೆಟ್ ಮಾಡ್ಕೊಂಡು ಇನ್ನೊಂದ್ಸತಿ, ಸೊ ಒಂದ್ಸತಿ ಕಂಬದ ಸಮೇತ ಹಾಕಿರ್ತೀವಿ, ಇನ್ನೊಂದ್ಸತಿ ಮತ್ತೆ ಇನ್ನೊಂದ್ಸತಿ, ಎರಡ್ ಸತಿ, ಟೋಟಲ್ ಮೂರ್ ಸತಿ ಇದ್ರೊಳಗಡೆ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ನೋಡ್ತಾ ಇದೀರಲ್ಲ, ಮೂರ್ ಸತಿ ಇದ್ರಲ್ಲಿ ಸಿಂಗಲ್ ಕ್ರೋಶನ ಮಾಡ್ಕೊಂಡ್ಮೇಲೆ ಮತ್ತೆ ಡೈರೆಕ್ಟ್ ಆಗಿ ನೀಡಲ್ ಮೇಲೆ ದಾರ ತಗೊಂಡು ನಾವೇನು ಆರ್ ಚೈನ್ ಹಾಕಿರ್ತೀವಲ್ಲ ಅದ್ರೊಳಗಡೆ ಇನ್ಸರ್ಟ್ ಮಾಡಿ ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಕಂಬನ ಹಾಕಕ್ಕೆ ಸ್ಟಾರ್ಟ್ ಮಾಡ್ಕೋಬಹುದು. ಮೂರ್ ಚೈನ್ ಏನಕ್ಕೆ ಹಾಕ್ಬೇಕು ಅಂತ ನಾನು ಎಂಡಲ್ಲಿ ನಾನು ನಿಮ್ಗೆ ಡಿಫ್ರೆನ್ಸ್ ತೋರಿಸ್ತೀನಿ. ಅಕಸ್ಮಾತ್ ಎರಡ್ ಸತಿ ಲಾಕ್ ಮಾಡಿದ್ರೆ ಏನಾಗುತ್ತೆ ಅಂತ ನೋಡಿ. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಈ ರೀತಿ ಪರ್ಫೆಕ್ಟ್ ಆಗಿ ನಿಧಾನಕ್ಕೆ ಸ್ಟಾರ್ಟಿಂಗ್ ಕಲಿಯೋರು ಕಾನ್ಸಂಟ್ರೇಷನ್ ಇಂದ ಇದನ್ನ ವರ್ಕ್ ಮಾಡೋದ್ ಕಲೀರಿ. ಇದೊಂದು ನಿಮಗೆ ರೂಢಿ ಆಯ್ತು ಅಂದ್ರೆ ಎಂಥ ಡಿಸೈನ್ ಬೇಕಾದ್ರೂ ನೀವು ಹಾಕ್ಬೋದು. ಕಂಬ ಹಾಕಕ್ ಬಂದು ನಿಮ್ಗೆ ಈ ಎಡಗೈಯಲ್ಲಿ ನಾವೇನ್ ದಾರ ಸುತ್ಕೊಂಡಿರ್ತೀವಿ ಅದನ್ನ ಲೂಸು ಟೈಟ್ ಮಾಡ್ಕೊಳ್ಳೋದು, ಅಂದ್ರೆ ದಾರ ಬಿಡೋದು ದಾರ ಹಿಡಿಯೋದು ಗೊತ್ತಾಯ್ತು ಅಂದ್ರೆ ನೀವು ಎಂಥ ಕ್ರೋಶೆ ಕುಚ್ಚು ಬೇಕಾದ್ರೂ ಬಂದ್ರು ನೀವು ಹಾಕ್ಬೋದು. ಇದನ್ನ ಮಾತ್ರ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಪರ್ಫೆಕ್ಟ್ ಆಗಿ ಆ ಲೂಪ್ ನಾವೇನ್ ಕ್ರಿಯೇಟ್ ಮಾಡಿರ್ತೀವಿ ಅದ್ರೊಳಗಡೆ ಸ್ಟಿಫ್ ಆಗಿ ನಾವು ಕಂಬಗಳನ್ನ ಹಾಕೋಬೇಕು. ನೋಡಿ, ನಾನಿಲ್ಲಿ ಹಾಕಿ ತೋರಿಸಿದ್ದೀನಿ. ನಿಮ್ಗೆ ಡಿಫ್ರೆನ್ಸ್ ಹೇಳ್ತೀನಿ ಅಂತ ಹೇಳಿದೆ. ನೋಡಿ, ಇಲ್ಲಿ ಮೂರು ಚೈನ್ ಹಾಕಿದ್ದೀನಿ. ಸೊ ಕುಚ್ಚಾಕಕ್ ಪರ್ಫೆಕ್ಟ್ ಆಗಿದೆ. ಇಲ್ಲಿ ಎರಡ್ ಸತಿ ಲಾಕ್ ಮಾಡಿದೀನಿ. ಸೊ ಹತ್ತತ್ರ ಅನ್ಸುತ್ತೆ, ಕುಚ್ಚಾಕ್ಬೇಕಾದ್ರೆ ಇಕ್ಕಟ್ಟು ಅನ್ಸುತ್ತೆ. ನಾನು ಕುಚ್ಚನ್ನ ಹಾಕಿ ಕೂಡ ತೋರಿಸ್ತೀನಿ ನೋಡಿ. ಅದಾದ್ಮೇಲೆ ನಾನು ಏನ್ ಮಾಡಿದೀನಿ, ಆರ್ಚ್ ಎಂಡ್ ಮಾಡ್ಬೇಕಾದ್ರೆ ಅದು ಚೈನ್ ಅಲ್ಲಿ ಐದ್ ಚೈನ್ ಅಲ್ಲಿ ಮೂರ್ ಸತಿ ಸ್ಟಿಚ್ ಮಾಡ್ಕೊಂಡು ಸ್ಯಾರಿ ಪಕ್ಕ ಅಂದ್ರೆ ಫ್ಯಾಬ್ರಿಕ್ ಮೇಲೆ ಮತ್ತೆ ಇನ್ನೊಂದ್ಸತಿ ಗಂಟ್ ಮಾಡ್ಕೊಂಡು ನೋಡಿ ಈ ರೀತಿ ದಾರನ ಎಳ್ಕೊಬಿಡ್ಬೇಕು. ಫಸ್ಟ್ ಕೆಲ್ಸನೇ ನೀವು ಆ ದಾರದಲ್ಲಿ ಆ ಸ್ಟೆಪ್ ಮುಗ್ದಿದ ತಕ್ಷಣ ಆ ನೀಡಲಿಂದ ದಾರನ ಆಚೆ ಪುಲ್ ಮಾಡ್ಕೊಬಿಡ್ಬೇಕು. ಹಂಗೆ ಬಿಟ್ರೆ ಒಂಚೂರು ಎಳೀತು ಅಂದ್ರೂ ಡಿಸೈನ್ ಬಿಚ್ಕೊಂಡು ಹೋಗುತ್ತೆ. ನೀವು ಹಾಕಿರೋದು ಏನ್ ಎಳ್ದಿರ್ತೀರಾ ಅದೆಲ್ಲ ಬಿಚ್ಕೊಂಡು ಹೋಗುತ್ತೆ ದಾರ ಎಳ್ದಂಗೆ. ಸೊ ನೋಡ್ಕೊಂಡು ಬಿಚ್ಬಿಟ್ಟು ಕ್ಲೀನಾಗಿ ಈ ಸತಿ ಒಂದಕ್ಕೆ ಎರಡು ಸತಿ ಗಂಟು ಹಾಕೋಬಿಡಿ. ಸ್ಟಿಫ್ ಆಗಿದೆ ಅಂತ ಅಂದ್ರೆ ಪಕ್ಕ ಇದೆ ಅಂತ ನೀವು ಖಾತ್ರಿ ಪಡ್ಸ್ ಪಡ್ಸ್ಕೊಳ್ಳಿ. ಕರೆಕ್ಟಾಗಿರತ್ತೆ ಅದು ಗಂಟು ಹಾಕದ್ಮೇಲೆ. ನೋಡಿ, ಈ ರೀತಿ ಕಾಣುತ್ತೆ. ಕಾಣಿಸ್ತಿದೆ ಅಲ್ಲ ನಿಮ್ಗೆ ಡಿಫ್ರೆನ್ಸು? ನೋಡಿ, ಇಲ್ಲಿ ಎರಡು ಆರ್ಚ್ ಹತ್ತತ್ರ ಇದೆ, ಮೊದಲನೇ ಆರ್ಚ್ ಸ್ವಲ್ಪ ದೂರ ಇದೆ. ನಾನು ಇದು ಕುಚ್ಚ ಹಾಕಿ ತೋರಿಸ್ತೀನಿ ರೀ. ನೋಡಿ, ನಾನು ಮೂರು ನಾಟ್ ಹಾಕಿರೋ ಜಾಗ ಡಿಫ್ರೆನ್ಸ್ ಇದೆ. ಕ್ಲೀನಾಗಿ ಕುಚ್ಚು ಹಾಕೋಬಹುದು ಆ ಕಡೆ ಈ ಕಡೆ. ಇದು ಬಂದು ಹತ್ತತ್ರ ಇದೆ. ಸೊ ಇಲ್ಲಿ ಕುಚ್ಚು ಹಾಕೋದಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ. ಸೊ ಯಾರು ಕುಚ್ಚು ಬೇಡ ಅಂತ ಹೇಳ್ತಾರೆ ನಿಮ್ಗೆ, ಅವ್ರಿಗೆ ನೀವು ಈ ರೀತಿ ಎರಡ್ ಸತಿ ಲಾಕ್ ಮಾಡಿ ಈ ಆರ್ಚ್ ಏನಿದೆ ಅಲ್ಲಿ ಮೊನಾಲಿಸಾ ಬೀಡ್ಸ್ ಅಂತ ಬರುತ್ತೆ, ಅದನ್ನ ಹಾಕಿ ಕೊಡ್ಬೋದು. ಆ ಇಲ್ಲ ಅಂದ್ರೆ ಕುಚ್ಚು ಬೇಕು ಅಂದ್ರೆ ನೀವು ಈ ರೀತಿ ಮಧ್ಯದಲ್ಲಿ ಮೂರ್ ಸತಿ.
ನೋಡಿದ್ರಲ್ಲ ಸ್ನೇಹಿತರೆ, ಎಲ್ಲರಿಗೂ ವಿಡಿಯೋ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ, ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ, ಅರ್ಥ ಆಗಿದ್ರೆ ದಯವಿಟ್ಟು ನನ್ನ ವಿಡಿಯೋಸ್ನ ನಿಮ್ಗೆ ಯಾರಿಗೆ ಅವಶ್ಯಕತೆ ಇದೆ, ಯಾರು ಕ್ರೋಶ ಕಲಿಬೇಕು ಅಂತಿದ್ದಾರೆ ಅವ್ರ ಜೊತೆ ಶೇರ್ ಮಾಡಿ. ನನ್ಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನೀವು ಮೊದಲನೇ ಸರಿ ನಾನು ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರಿಬೇಡಿ. ಮತ್ತೊಂದು ವಿಡಿಯೋಲಿ ಇದೇ ರೀತಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye. Next ವಿಡಿಯೋಲಿ ಸಿಗೋಣ. Thank you, thank you for watching my channel. Have a good day.